Welcome to Job Rider YouTube channel. RRB ವತಿಯಿಂದ ಮತ್ತೊಂದು ಭರ್ಜರಿ ಗುಡ್ ನ್ಯೂಸನ್ನು ಬಿಟ್ಟಾನ. ಜೂನಿಯರ್ ಇಂಜಿನಿಯರಿಂಗ್ ಪೋಸ್ಟನ್ನು ಭರ್ತಿ ಮಾಡ್ಕೊಳಕ್ಕೆ ವೇಕೆನ್ಸಿಯನ್ನು ಬಿಟ್ಟಾನ. 2570 Vacancy, Junior Engineering Recruitment short ನೋಟಿಸನ್ನು ಬಿಟ್ಟಾನ. RRB JE Recruitment 2025, 2570 post. Qualification ಏನಾಗಿರ್ಬೇಕಂದ್ರೆ B.Tech, BE, Diploma. Can apply online from 31/10/2025 to 30/11/2025. Application 31/10/2025ಕ್ಕೆ start ಆಗ್ತಾವ. End date 30/11/2025. Railway department ಒಳಗೆ ಇದಕ್ಕೆ ಯಾವುದೇ ರೀತಿ ಫಿಸಿಕಲ್ ಇರುವುದಿಲ್ಲ. Only CBT 1, CBT 2 exam ಅಷ್ಟೇ ಇರ್ತಾವೆ. ಇದಕ್ಕೆ ಯಾವುದೇ ರೀತಿ ಹೈಟ್ ಮೆಜರ್ಮೆಂಟು ಮತ್ತು ಫಿಸಿಕಲ್ ಟೆಸ್ಟು, ಮೆಡಿಕಲ್ ಟೆಸ್ಟು ಯಾವುದೂ ಇರೋದಿಲ್ಲ. ಲಾಸ್ಟ್ ಅಪ್ಲಿಕೇಶನ್ ಡೇಟ್ ಯಾವಾಗ ಐತಿ ಅಂದ್ರೆ 30/11/2025ಕ್ಕೆ ಐತಿ. ನಿಮ್ಮ qualification should be engineering, diploma, B.Tech ಆಗಿದ್ರೆ ಅಷ್ಟೇ ತಗೋತಾರೆ. ಇಲ್ಲಿ ನೋಡ್ಬೋದು, Post name junior engineering, post 2570, pay scale 35,400, qualification BE, B.Tech, Diploma ಐತಿ. ಇದಕ್ಕೆ ಯಾವುದೇ ರೀತಿ ಫಿಸಿಕಲ್ ಇರುವುದಿಲ್ಲ. ಈಗ ತುಂಬ ಹೆಲ್ಪ್ ಆಯ್ತು ಇದು, ಯಾವುದೇ ರೀತಿ ಫಿಸಿಕಲ್ ಹೈಟ್ ಮೆಜರ್ಮೆಂಟ್ ಇರುವುದಿಲ್ಲ ಅನ್ನೋದ್ರಿಂದ. ಏಜ್ ಲಿಮಿಟ್ ನೋಡ್ಬೇಕಾದ್ರೆ 18ರಿಂದ 33, ಮಿನಿಮಮ್ ಏಜ 18, ಮ್ಯಾಕ್ಸಿಮಮ್ 33. ಮತ್ತು ಏಜ್ ರಿಲ್ಯಾಕ್ಸೇಷನು ಸಿಗ್ತೈತೆ ನಿಮ್ಗೆ. Eligibility: applicant should hold degree or diploma in engineering in the relevant discipline from recognised university. Application fee general, OBC, EWS ಕ್ಯಾಂಡಿಡೇಟ್ದವ್ರಿಗೆ 500, SC, ST, PWD, female, ex service ಮ್ಯಾನ್ಗಳಿಗೆ 250, ಟ್ರಾನ್ಸ್ಜೆಂಡರ್ದವ್ರಿಗೆ application fee ಯಾವುದೇ ರೀತಿ ಇರುವುದಿಲ್ಲ. ಇಂಥ ಮತ್ತಷ್ಟು ಮಾಹಿತಿ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು Subscribe ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಕ್ತಾಯಗೊಳಿಸ್ತೀನಿ.